ಎಸ್ ಗೈಸ್, ನನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬಂದಿದೆ. ನನಗೆ ಒಂದಷ್ಟು ಜನಕ್ಕೆ ನಾನು thanks ಹೇಳಲೇಬೇಕು, ಯಾಕಂದ್ರೆ ಅವರಿಂದನೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋದು. ಆದ್ಮೇಲೆ ನಾನು ವಿಡಿಯೋನ ಸ್ಟಾಪ್ ಮಾಡಿದ್ದು. ಮಕ್ಕಳಿಗೆ ಗೊತ್ತಿರುತ್ತೆ ಆ ಖುಷಿ ಏನು, ನಾವು ದುಡಿಯೋ ದುಡ್ಡು ಬೆಲೆ ಏನು ಅಂತ, ಅದಕ್ಕೆ ಎಷ್ಟು ಕಷ್ಟ ಪಡ್ಬೇಕು ಅಂತ ಯೂಟ್ಯೂಬ್ ಮಾಡ್ತಾ ಇರೋವಂಥವ್ರಿಗೆ ಗೊತ್ತಿ. ನಂತರ ಯಾವತ್ತಿದ್ರು ನೀವು ಒಂದು ಪೇಮೆಂಟ್ನ ತಗೊಳ್ಳೇ ತಗೊಳ್ತೀರಾ. ಇವಾಗ ಹೇಳ್ತೀನಿ ನನ್ನ ಪೇಮೆಂಟ್ ಎಷ್ಟು ಬಂದಿದೆ ಅಂತ. ಸೊ ಆ ಖುಷಿನ ಸಡನ್ ಆಗಿ ಆ ಮೆಸೇಜ್ ಬಂದಿದ ತಕ್ಷಣ ಎಷ್ಟು ಖುಷಿ ಆಯ್ತಂದ್ರೆ, ನನಗೆ 28K ಆಗಿದ್ದಾರೆ ಇವತ್ತಿಗೆ. ನಿಮಗೆ ಯಾವ ಥರ ಮಾಡಬೇಕು ಯೂಟ್ಯೂಬ್ ಚಾನಲ್ ಅಂತ ಗೊತ್ತಿಲ್ಲ ಅಂದರೆ ನನಗೆ ಇನ್ನು ಎಲ್ಲ ಹೆಣ್ಮಕ್ಳು ಮಾಡಿ ಅಂತ ಹೇಳ್ತೀನಿ, ಬಟ್ ಅವ್ರ ಮನೆ ಪರಿಸ್ಥಿತಿ ಅದು ನಂಗೆ ಎಷ್ಟು ಸಪೋರ್ಟ್ ಮಾಡ್ತಾಳೆ ಗೊತ್ತಾ ಗಾಯ್ಸ್ ನನಗೆ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಏನರ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ತಮ್ನೇಲ್ ನೋಡ್ಬಿಟ್ಟು. ಎಸ್ ಗೈಸ್, ನನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬಂದಿದೆ ಫೈನಲಿ. ಸೊ ಎಷ್ಟು ಬಂತು, ಯಾವಾಗ ಬಂತು ಅಂತ ಎಲ್ಲ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಕೊನೆವರೆಗೂ ವಿಡಿಯೋನ ನೋಡಿ, ನಿಮಗೂ ಕೂಡ ಒಂದು ಸ್ವಲ್ಪ ಇನ್ಸ್ಪೈರೇಷನ್ ಕೂಡ ಬರುತ್ತೆ. ಸೊ ಎಷ್ಟು ದುಡ್ಡು ಬಂದಿದೆ ಅಂತ ಗೊತ್ತಾದರೆ ನೀವು ಕೂಡ ಖುಷಿ ಪಡ್ತೀರಾ. ಬಂಗಾರಿ, ಹಾಯ್ ಮಾಡು ಅಲ್ಲಿ, ಹಾಯ್ ಬಂಗಾರಿ, ಅಲ್ಲಿ ಹಾಯ್ ಮಾಡು. ಇವತ್ತು ನಮ್ಮ ಪಾಪು ಮಲಗಿಲ್ಲ, ಮಲಗಿ ಎದ್ಬಿಟ್ಟಿದ್ದಾಳೆ. ಸೊ ವಿಡಿಯೋ ನಿನ್ನೆಯಿಂದನೂ ಮಾಡೋಣ ಅಂತ ಅನ್ಕೊಳ್ತಾನೆ ಇದ್ದೆ. ಸೊ ಇವತ್ತು ಆಯಿತು, ಮಾಡ್ತಾ ಇದ್ದೀನಿ. ಸೊ ನಿಮಗೆ ಫಸ್ಟ್ ಹೇಳಬೇಕಲ್ಲ, ಎಷ್ಟೊಂದು ಜನ ಕೇಳ್ತಾನೆ ಇದ್ರು ದುಡ್ಡು ಬಂತಾ ಬಂತಾ ಅಂತ. ಸೊ ಇವತ್ತು ಬಂದಿದೆ, ಎಷ್ಟು ಬಂದಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಏನು ಬಂಗಾರಿ, ಏನು? ತುಂಬಾ ಖುಷಿ ಆಗ್ತಿದೆ ಗೈಸ್. ನಾನು ಮನೇಲಿ ಇದ್ಕೊಂಡೆ ಅಷ್ಟು ದುಡ್ಡನ್ನ ದುಡಿಯೋದಂದರೆ ಸುಲಭನೇ ಅಲ್ಲ. ಸೊ ಕೆಲ್ಸಕ್ಕೆ ಹೋಗಿ ದುಡಿಯೋದು ಬೇರೆ, ಮನೇಲಿ ಕುತ್ಕೊಂಡು ಈ ಥರ ಮಾಡಿಕೊಂಡು ದುಡಿಯೋ ದುಡ್ಡೇ ಬೇರೆ. ಅದು 1 ರೂಪಾಯಿ ಆಗಿರ್ಬೋದು, 1000 ರೂಪಾಯಿ ಆಗಿರ್ಬೋದು. ನಂಗಂತೂ ತುಂಬಾ ಖುಷಿ ಇದೆ. ಸೊ ಎಷ್ಟು ಬಂದಿದೆ ಅಂತ ಹೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ನನಗೆ ಒಂದಷ್ಟು ಜನಕ್ಕೆ ನಾನು thanks ಹೇಳಲೇಬೇಕು. ಯಾಕಂದರೆ ಇವಾಗ ಇವಾಗ ನನ್ನ ಇನ್ಸ್ಟಾಗ್ರಾಮ್ ಚೆನ್ನಾಗಿ ಹೋಗ್ತಿದೆ. ಸೊ ಫಾಲೋವರ್ಸ್ ಎಲ್ಲ ಬರ್ತಿದ್ದಾರೆ. ಬಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದಾಗ ನನಗೆ ಎಷ್ಟೊಂದು ಜನ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಫ್ರೆಂಡ್ಸ್ಗೆ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ನನ್ನ ವೀಡಿಯೋಸ್ ಎಲ್ಲ ನೋಡಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿರೋವಂಥವ್ರು, ಸುನೀಲ್ ಫ್ರೆಂಡ್ಸು ಎಲ್ಲ ಅಣ್ಣಂದಿರಿಗೂ thank you so much. ಇದರಿಂದನೇ ಹೇಳ್ತೀನಿ, ಒಬ್ಬೊಬ್ಬರ ಹೆಸರು ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಅಷ್ಟು ಜನ ಇದ್ದಾರೆ ನಂಗೆ ಸಪೋರ್ಟ್ ಮಾಡಿದಂಥವ್ರು. ಸೊ ಎಲ್ಲರಿಗೂ thank you so much ಇಲ್ಲಿಂದನೇ. ಇನ್ನು ಮೇಯ್ನಾಗಿ ನಮ್ಮ ಸುನಿಲ್ಗೆ thanks ಹೇಳಲೇಬೇಕು, ಯಾಕಂದರೆ ಅವರಿಂದನೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋದು, ಸ್ಟಾರ್ಟ್ ಮಾಡಿದ್ದಕ್ಕಾಗಿದ್ದು. ಯಾಕಂದರೆ ನನ್ನ ಬರ್ಡೇಗೆ, 2 ಇಯರ್ಸ್ ಬ್ಯಾಕು ನನ್ನ ಬರ್ಡೇಗೆ ರಿಂಗ್ ಲೈಟ್ನ ಕೊಡಿಸಿದ್ದಕ್ಕೆ ನಾನು ಅವತ್ತು ಸ್ಟಾರ್ಟ್ ಮಾಡಿದೆ, ಇಲ್ಲಾಂದರೆ ಮಾಡ್ತಾನೆ ಇರಲಿಲ್ಲ. ಮತ್ತು ಹಂಗೆ ಸಪೋರ್ಟ್ ಕೂಡ ಮಾಡಿದ್ರು. ನಾನು ಫಸ್ಟು ಫಸ್ಟಿಂದ ಇರೋಂಥ ಫಾಲೋವರ್ಸ್ಗೆ ಗೊತ್ತಿರುತ್ತೆ ನಾನು ಯಾವ ಥರ ವೀಡಿಯೋಸ್ ಮಾಡ್ತಾ ಇದ್ದೆ ಸ್ಟಾರ್ಟಿಂಗು ಅಂತ. ಎಲ್ಲ ಥರ ರೆಸಿಪೀಸ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ತುಂಬ ಜನ ಇಷ್ಟಪಟ್ಟು ನಮ್ಮ ರೆಸಿಪಿನೆಲ್ಲ ಮಾಡ್ಕೊಂಡಿದ್ದಾರೆ. ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಹೋಗ್ತಿದೆ. ಆ ಟೈಮಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸುನೀಲ್, ಎಲ್ಲ ಥರ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಆ ಥರ ಏನು ಬೇಕು ಅಂತ ಕೇಳಿದ ತಕ್ಷಣ ತಂದು ಕೊಡ್ತಿದ್ರು. ಡೈಲಿ ಒಂದು ರೆಸಿಪಿನ ಹಾಕ್ತಿದ್ದೆ. ನಮ್ಮ ಪಾಪು ಅಂದರೆ ಪ್ರೆಗ್ನೆಂಟ್ ಆದಮೇಲೆ ನಾನು ವೀಡಿಯೋನ ಸ್ಟಾಪ್ ಮಾಡಿದ್ದು. ಸೊ ಆ ಟೈಮಲ್ಲಿ ಸ್ವಲ್ಪ ಟಯರ್ಡ್ನೆಸ್ ಎಲ್ಲ ಆಗ್ತಾ ಇರುತ್ತಲ್ವ, ಸೊ ಅದಕ್ಕೆ ಆವಾಗ ಸ್ಟಾಪ್ ಮಾಡಿದ್ದಷ್ಟೇ. So thank you so much. ತುಂಬ ಖುಷಿ ಆಗ್ತಿದೆ ಗಾಯ್ಸ್. ಆದ್ರೂ ಏನೋ ಒಂಥರ ಖುಷಿ ಆಗ್ತಿದೆ. ತುಂಬ ದಿನ ಆದಮೇಲೆ ಅಲ್ಲ, ವರ್ಷ ಆದಮೇಲೆ ನಾನು ದುಡ್ದಿರೋ ಅಂಥ ದುಡ್ಡು ನನ್ನ ಕೈಗೆ ಬಂದಿದೆ. ಸೊ ಅದಕ್ಕೆ ಆ ಖುಷಿ ಮನೇಲಿರೋಂಥ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಆ ಖುಷಿ ಏನು, ನಾವು ದುಡಿಯೋ ದುಡ್ಡು ಬೆಲೆ ಏನು ಅಂತ. ತುಂಬ ಸೆಕೆ ಆಗ್ತಿದೆ. ಪಾಪ ಫ್ಯಾನ್ దగ్గరకు నువ్వు. ಸೊ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2 ಇಯರ್ಸ್ ಆಯಿತು. ಇವಾಗ ಫಸ್ಟ್ ಪೇಮೆಂಟ್ನ ತಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಕಷ್ಟಪಡಬೇಕು ಅಂತ ಯೂಟ್ಯೂಬ್ ಮಾಡ್ತಾ ಇರೋವಂಥವ್ರಿಗೆ ಗೊತ್ತಿರುತ್ತೆ. ಯೂಟ್ಯೂಬ್ ಎಲ್ಲರೂ ಮಾಡೋಕ್ಕೆ ಆಗೋದಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಷ್ಟು ಎಡಿಟಿಂಗ್ ಎಲ್ಲ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ. ಮತ್ತು ಮೇಯ್ನ್ ಪೇಷನ್ಸ್ ಇರೋರಿಗೆ ಯೂಟ್ಯೂಬ್ ಅಂತ ಹೇಳ್ಬೋದು. ಇವಾಗ ಸಡನ್ನಾಗಿ ಮಾಡಿಬಿಟ್ಟು ವ್ಯೂಸ್ ಬಂದಿಲ್ಲ ಅಂದರೆ ಕ್ವಿಟ್ ಮಾಡೋದಲ್ಲ, ಅದು ಪೇಷನ್ಸಿಂದ ನಾವು ಎಷ್ಟು ವರ್ಷ ಆದರೂ ಪರವಾಗಿಲ್ಲ ಅಂತ ಹೋದರೆ ನಂತರ ಯಾವತ್ತಿದ್ರೂ ನೀವು ಒಂದು ಪೇಮೆಂಟ್ನ ತಗೊಳ್ಳೇ ತಗೊಳ್ತೀರಾ. ಸೊ ನಾನು ಹೇಳೋದೇನೆಂದರೆ ಎಲ್ಲ ಹೆಣ್ಮಕ್ಳು ಟ್ರೈ ಮಾಡಿ, ಇನ್ನೊಬ್ರು ಮಾಡೋದು ನೋಡಿಕೊಂಡು ಟ್ರೈ ಮಾಡಿ. ನಿಮ್ಗೆ ಗೊತ್ತಿಲ್ಲ ಅಂದರೆ ನೋಡ್ಕೊಂಡಾದರೂ ಟ್ರೈ ಮಾಡಿ. ಬಟ್ ಟ್ರೈ ಮಾಡಿದ್ರೆ 100% ನೀವು ಕೂಡ ಏನಾದರೂ ಒಂದು ಸಕ್ಸಸ್ ಮಾಡೇ ಮಾಡ್ತೀರಾ. ಸೊ ನನ್ನ ಪೇಮೆಂಟ್ ಎಷ್ಟು ಬಂದಿದೆ ಅಂತ ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರ್ಬೋದು ನೀವು. ಇವಾಗ ಹೇಳ್ತೀನಿ ನನ್ನ ಪೇಮೆಂಟ್ ಎಷ್ಟು ಬಂದಿದೆ ಅಂತ. ಸೊ ನಾನು ಅಂದ್ಕೊಂಡಿರಲಿಲ್ಲ, ಅಂದ್ಕೊಳ್ಳೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಬಂದಿದೆ ನನ್ನ ಪೇಮೆಂಟು. ಸೊ ನೋಡಿ ಎಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ. ಬಟ್ ನಾನು ಎಷ್ಟು ಬಂದಿದೆ ಅಂತ ಎಕ್ಸಾಕ್ಟಾಗಿ ನಾವು ಯೂಟ್ಯೂಬಲ್ಲಿ ಪೇಮೆಂಟ್ನ ರಿವೀಲ್ ಮಾಡೋಷ್ಟಿಲ್ಲ. ಸೊ ಅದಕ್ಕೆ ನಾನು ಏನಾದರೂ ಒಂದು ಹೇಳ್ಬಿಟ್ಟು ಗೆಸ್ ಮಾಡಿ ಅಂತ ಹೇಳ್ತೀನಿ. ಸೊ ನೀವು ಅವಾಗ ಗೆಸ್ ಮಾಡ್ಕೋಬೋದು. ಸೊ ಇವಾಗಿರೋ ಕಾಲಕ್ಕೆ ನಾನು ಇವಾಗ ಗೋಲ್ಡ್ ಅಂತಲೇ ಹೇಳ್ಬೋದು. 1 ಗ್ರಾಮ್ ಗೋಲ್ಡ್ನ ನಾವು ತಗೊಳ್ಬೋದು. ಸೊ ಅಷ್ಟು ಅಮೌಂಟ್ ಬಂದಿದೆ ಅಂದರೆ ಹೆಂಗೆ ಹೇಳೋದು? ಎಸ್ ಗೈಸ್, ಇವಾಗಿರೋ ಅಟ್ ಪ್ರೆಸೆಂಟಲ್ಲಿ ಗೋಲ್ಡ್ ಎಷ್ಟಿದೆ ರೇಟು ಅಷ್ಟು ಅಮೌಂಟು ನನಗೆ ಬಂದಿದೆ ಯೂಟ್ಯೂಬಿಂದ. ಸೊ ತುಂಬ ಖುಷಿ ಆಗ್ತಿದೆ. ಇಷ್ಟು ಅಂದರೆ ಇಷ್ಟು ಅಮೌಂಟ್ನ ಎಷ್ಟೆಷ್ಟೋ ಖರ್ಚು ಮಾಡಿರ್ತೀವಿ, ನಮ್ಮದು ಕೆಲ್ಸಕ್ಕೆ ಹೋದಾಗ ಎಷ್ಟೊಂದು ಸಂಬಳ ಎಲ್ಲ ತಗೊತೀವಿ. ಅದೇ ಬೇರೆ ಖುಷಿ, ಇದೇ ಬೇರೆ, ತುಂಬ ಖುಷಿ ಆಗ್ತಿದೆ. ಈ ಖುಷಿನ ಹೆಂಗೆ ಎಕ್ಸ್ಪ್ರೆಸ್ ಮಾಡೋದಂತ ಗೊತ್ತೇ ಇಲ್ಲ ನನಗೆ. ಸೊ ಎಲ್ಲರಿಗೂ thank you so much. ನನಗೆಲ್ಲರೂ ಅಂದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you so much ಹೇಳ್ತಾ ಇದ್ದೀನಿ. ಸೊ ನಿಮಗೆ ಗೋಲ್ಡ್ ಮೇಲೆ ಅಂದರೆ ಗೋಲ್ಡ್ ಎಷ್ಟಿದೆ ಅಂತ ಕನ್ಫ್ಯೂಷನ್ ಇದ್ದರೆ, ಎಷ್ಟಿದೆ ಎಕ್ಸಾಕ್ಟಾಗಿ ಅಂತ ಅಂದರೆ 8,000 ಮೇಲೆ 10,000 ಒಳಗಡೆ ನೀವೇ ಗೆಸ್ ಮಾಡಿ ಎಷ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ ಅಂತ. ಸೊ ಫೈನಲಿ ನಾನು ದುಡ್ದಿರೋ ಅಂಥ ದುಡ್ಡು ಯೂಟ್ಯೂಬಿಂದ ನನ್ನ ಕೈಗೆ ಸೇರಿದೆ. ಅಂದರೆ ಒಂದು ವಾರ ಹಿಂದೆನೇ ನನಗೆ ಗೊತ್ತಿತ್ತು, ಅಂದರೆ $100 ನಾನು ಆಲ್ರೆಡಿ ಕಂಪ್ಲೀಟ್ ಮಾಡಿಬಿಟ್ಟಿದ್ದೆ 1 ಮಂತ್ ಬ್ಯಾಕು. ಬಟ್ ಈ ಮಂತ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇನ್ನು 2 ಡೇಸ್ ಹಿಂದೆ ನನಗೆ ಮೆಸೇಜ್ ಕೂಡ ಬಂತು. ಸೊ ಇವತ್ತು ಅಂದರೆ ನಿನ್ನೆ ಕ್ರೆಡಿಟ್ ಕೂಡ ಆಗೋಯ್ತು ನನಗೆ. ಸೊ ಆ ಖುಷಿನ ಸಡನ್ನಾಗಿ ಆ ಮೆಸೇಜ್ ಬಂದಿದ ತಕ್ಷಣ ಎಷ್ಟು ಖುಷಿ ಆಯ್ತು ಅಂದರೆ ನಂಗೆ ನಿಜವಾಗ್ಲೂ ಹೆಂಗೆ ಎಕ್ಸ್ಪ್ರೆಸ್ ಮಾಡೋದಂತಲೇ ಗೊತ್ತಿಲ್ಲ, ಅಷ್ಟು ಖುಷಿ ಆಗೋಯ್ತು. ಸೊ ನನಗೇನು ಡಿಲೇ ಆಗಿಲ್ಲ ಪೇಮೆಂಟು, ಎಲ್ಲ ಪ್ರೋಸೆಸ್ ಕರೆಕ್ಟಾಗಿ ಮಾಡಿದ್ದೀನಿ ನಾನು. ಪಿನ್ ಬರಬೇಕಂದ್ರೆ ಎಷ್ಟು ಪ್ರೋಸೆಸ್ ಇರುತ್ತೆ, ಎಷ್ಟು ಒದ್ದಾಡಿದ್ದೀನಿ ಅಂದರೆ ಗಾಯ್ಸ್ ಅದು ಹೇಳೋದಕ್ಕೆ ಆಗಲ್ಲ, ಅಷ್ಟು ಒದ್ದಾಡಿದ್ದೀನಿ ಆ ಪಿನ್ ಬರೋದಕ್ಕೆ, ಅದಕ್ಕೆ ಬೇಕಾಗಿರೋಂಥ ಡೀಟೇಲ್ಸ್ ಎಲ್ಲ ಫಿಲ್ ಮಾಡೋದಕ್ಕೆ ಮತ್ತು ಎಲ್ಲ ತುಂಬ ಒದ್ದಾಡಿದ್ದೀನಿ. ಆದರೂ ಕಷ್ಟಪಟ್ಟು ಮಾಡಿದೆ, ಆಮೇಲೆ ಕರೆಕ್ಟಾಗಿ ಆಗಿದೆ. ಯಾವುದೇ ಥರ ಹೋಲ್ಡ್ ಮಾಡ್ಕೊಳ್ಳೋದಾಗಿರ್ಬೋದು ಏನೂ ಆಗಿಲ್ಲ, ಡೈರೆಕ್ಟ್ ನನಗೆ ಪೇಮೆಂಟು ಬಂದುಬಿಡ್ತು. ಅದಂತೂ ತುಂಬ ಖುಷಿ ಇದೆ. ಒಬ್ಬೊಬ್ರದ್ದು ಹೋಲ್ಡ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ನನಗೆ ಡೈರೆಕ್ಟಾಗಿ ಅಕೌಂಟ್ಗೆ ಬಂದುಬಿಡ್ತು. ಸೊ ಇನ್ನೇನು ಹೇಳೋದು, ಇನ್ನು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಎಷ್ಟು ಜನ ಕೇಳೋರಂದರೆ, ಇನ್ನೂ ದುಡ್ಡು ಬಂದಿಲ್ವಾ, ಅಷ್ಟೆಲ್ಲ ಮಾಡ್ತಿದ್ಯಾ, ಇನ್ನೂ ದುಡ್ಡು ಬಂದಿಲ್ವಾ, ದುಡ್ಡು ಬಂದಿಲ್ವಾ ಅಂತ ಎಷ್ಟೊಂದು ಜನ ಕೇಳೋರು. ಅದೆಲ್ಲ ನಾವು ಕೇಳಿಕೊಂಡು ಪೇಷನ್ಸಿಂದ ಇರಬೇಕು, ಮತ್ತು ಅದನ್ನೆಲ್ಲ ತಲೆಗೆ ಹಾಕೋಬಾರ್ದು. ಬೇರೆಯವ್ರು ಮಾತಾಡೋದು, ಅಷ್ಟೆಲ್ಲ ಮಾಡಿದೆ ಇನ್ನೂ ಬಂದಿಲ್ವಾ ಇನ್ನೂ ಬಂದಿಲ್ವಾ ಅಂದಾಗ ನಮಗೂ ಬೇಜಾರಾಗುತ್ತೆ. ಯಾಕಂದರೆ ಅಷ್ಟು ಕಷ್ಟಪಡ್ತಿದ್ದೀವಿ, ಏನಪ್ಪ ಇವರೆಲ್ಲ ಹಿಂಗೆ ಮಾತಾಡ್ತಿದ್ದಾರೆ ಅನ್ನೋದು ಒಂದು ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಅದೆಲ್ಲ ಸಹಿಸ್ಕೊಂಡಿದ್ರೆ ಮಾತ್ರನೇ ನಾವು ಒಂದಲ್ಲ ಒಂದಿನ ಪೇಮೆಂಟ್ ತಗೊಳ್ಳೋದಕ್ಕಾಗೋದು. ಇನ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ತುಂಬ ಚೆನ್ನಾಗಿ ರೀಚ್ ಹೋಗ್ತಿದೆ, ನಿಜವಾಗ್ಲೂ ನಂಗೆ ಲಕ್ ಅಂತಲೇ ಹೇಳ್ಬೋದು. ಸೊ ಅಷ್ಟು ರೀಚ್ ಮಾಡೋದು ಕೂಡ ತುಂಬ ಕಷ್ಟ ಇದೆ. ಇನ್ಸ್ಟಾಗ್ರಾಮಲ್ಲಿ ಇವಾಗ 28K ಆಗಿದ್ದಾರೆ, ಇವತ್ತಿಗೆ 28K ಆಗಿದ್ದಾರೆ. ಸೊ ನನಗೆ ಗೊತ್ತು 100Kನೂ ರೀಚ್ ಮಾಡೋದು ಗೊತ್ತು, ನಂಗೆ ಅಷ್ಟು ಕೆಪಾಸಿಟಿ ಇದೆ ಅಂತ ನನಗೂ ಕೂಡ ಗೊತ್ತು. ಸೊ ಅದರಲ್ಲಿ ಕೂಡ ಸಪೋರ್ಟ್ ಮಾಡ್ತಿರೋರಿಗೆ ತುಂಬಾ thank you so much. ಮತ್ತು ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಅರ್ನಿಂಗ್ಸ್ ಬರ್ತಿದೆ ಅಂತ ಅದು ತಿಳ್ಕೊಬೇಕಂದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಎಷ್ಟು ಅರ್ನಿಂಗ್ಸ್ ಬರ್ತಿದೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಂತ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ಇನ್ನು ನನ್ನ ಕಡೆಯಿಂದ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನಂಥ ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ಮಕ್ಕಳನ್ನ ಇಟ್ಕೊಂಡು ಸುಮ್ಮನೆ ಇರೋದಕ್ಕಿಂತ ಏನಾದರೂ ಒಂದು ಈ ಥರ ಮಾಡೋಕ್ಕೆ ಟ್ರೈ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಏನಾದರೂ ನಿಮ್ಗೆ ಯಾವ ಥರ ಬರುತ್ತೆ ಅದನ್ನು ಮಾಡೋದಕ್ಕೆ ಟ್ರೈ ಮಾಡಿ. ನಿಮಗೆ ಯಾವ ಥರ ಮಾಡಬೇಕು ಯೂಟ್ಯೂಬ್ ಚಾನಲ್ ಅಂತ ಗೊತ್ತಿಲ್ಲ ಅಂದರೆ ನನಗೆ ಮೆಸೇಜ್ ಕೂಡ ಮಾಡಿ. ಇನ್ಸ್ಟಾಗ್ರಾಮ್ ಆಗಿದ್ರೆ DM ಮಾಡಿ, ನಾನು ಹೇಳ್ತೀನಿ. ನಾನು ಎಷ್ಟೊಂದು ಜನಕ್ಕೆ ಹೇಳಿದ್ದೀನಿ, ನನಗೆ ಬಂದು ಕೇಳ್ತಾರೆ ಯಾವ ಥರ ಏನು ಅಂತೆಲ್ಲ. ನಾನು ಅಂಥವ್ರಿಗೆಲ್ಲ ಹೇಳಿದ್ದೀನಿ. ಯಾಕಂದರೆ ನನ್ನ ಥರನೇ ಇನ್ನೊಂದು ಹುಡುಗಿನೂ ಕೂಡ ಇರ್ತಾಳೆ. ಸೊ ಅವಳು ಬೆಳಿಬೇಕು. ಅವ್ರು ಬೆಳೆದ್ರೆ ನಾವೇನು ದುಡ್ಡು ಕೊಡಲ್ವಲ್ಲ ನಮ್ಮ ಮನೆಯಿಂದ. ಸೊ ಕೊಡೋರು ಕೊಡ್ತಾರೆ. ಸೊ ಆದಷ್ಟು ಸಪೋರ್ಟ್ ಮಾಡಿ. ನಾನು ಎಷ್ಟೊಂದು ಜನಕ್ಕೆ ಸ್ಟಾರ್ಟ್ ಮಾಡಿದಾಗ, ಎಷ್ಟೊಂದು ಜನಕ್ಕೆ ಕೇಳಿದಾಗ ನನಗೆ ಯಾರೂ ರಿಪ್ಲೈ ಮಾಡಿಲ್ಲ. ನಾನು ಎಷ್ಟು ಕಷ್ಟಪಟ್ಟು ತಿಳ್ಕೊಂಡು ನಾನೇ ಮಾಡಿದೆ. ಬಟ್ ಯಾಕೆ ಆ ಥರ ಹೇಳಲ್ಲ ಅಂತ ನನಗೂ ಗೊತ್ತಿಲ್ಲ. ಎಷ್ಟೊಂದು ಕಮೆಂಟ್ ಮಾಡಿದ್ರು ರಿಪ್ಲೈ ಮಾಡಲ್ಲ, ಯಾವ ಥರ ಮಾಡಬೇಕು ಏನು ಅಂತ. ಸೊ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವುದೇ ಥರ ಡೌಟ್ ಇದ್ದರೆ ನನಗೆ ಬಂದು ಮೆಸೇಜ್ ಮಾಡಿ, DM ಮಾಡಿ. ನಾನು ನಿಮಗೆ ಯಾವ ಥರ ಅಂತ ಹೆಲ್ಪ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, 100% ಟ್ರೈ ಮಾಡ್ತೀನಿ. ಹೆಣ್ಮಕ್ಳು ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಬೆಳಿಬೇಕು ಅಷ್ಟೇ. ನನಗೆ ಬಂದು ಕೇಳಿದಾಗ ನಾನು ಎಲ್ಲರಿಗೂ ಹೇಳಿದ್ದೀನಿ ಈ ಥರ ಅಂತ ಎಲ್ಲ ಕೂಡ. ಸೊ ಅವರು ಕೂಡ ಹೇಳ್ತಾ ಇದ್ರು, ನಿಮ್ಮ ಥರ ಯಾರು ಹೇಳೋದಿಲ್ಲ ಅಕ್ಕ ಈ ಥರ ಎಲ್ಲನೂ ಅಂತ. ಬಟ್ ಅದರಲ್ಲಿ ಏನಿದೆ ಅಂತ ನಂಗೆ ಗೊತ್ತಿಲ್ಲ. ಪಾಪ ಕೊಡೋರು ಕೊಡ್ತಾರೆ ದುಡ್ಡು, ಕಷ್ಟ ಯಾವ ಥರ ಇರ್ತಾನಂತ ಗೊತ್ತಿರಲ್ವಲ್ಲ. ಸೊ ಅಟ್ಲೀಸ್ಟ್ ಅವ್ರು ಆಸೆ ಪಡ್ತಿದ್ದಾರೆ ಮನೇಲಿ ಕುತ್ಕೊಂಡು ಏನಾದರೂ ಮಾಡಬೇಕು ಅಂತ. ಸೊ ಎನ್ಕರೇಜ್ ಮಾಡೋಣ, ಅದರಲ್ಲಿ ಏನಿದೆ ಅಲ್ವಾ. ಸೊ ಅದಕ್ಕೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ಇಲ್ಲಾಂದರೆ ಇನ್ಸ್ಟಾಗ್ರಾಮ್ಗೆ ಬಂದುಬಿಟ್ಟು ಅಲ್ಲಿ ನನಗೆ DM ಮಾಡಿದ್ರೆ ಯಾವ ಥರ ಏನು ಅಂತ ನಿಮಗೆ ಹೇಳ್ತೀನಿ. ಇನ್ನು ನಮ್ಮ ಅಪ್ಪ ಅಮ್ಮನಿಗೂ thanks ಹೇಳಬೇಕು. ಯಾಕಂದರೆ ನಾನು ಯೂಟ್ಯೂಬ್ ಮಾಡೋವಾಗ ಅವರು ಕೂಡ ನಂಗೆ ಎಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ. ನೀನು ಮಾಡು, ಏನಾದರೂ ಒಂದು ಮಾಡಮ್ಮ, ಸುಮ್ಮನೆ ಮನೇಲಿ ಇದ್ಕೊಂಡು ಏನು ಮಾಡ್ತೀಯಾ, ನೀನು ಏನಾದರೂ ಮಾಡು ಮಾಡು ಅಂತ ಅವರು ಎಷ್ಟೊಂದು ಹೇಳ್ತಾರೆ. ಸುಮ್ಮನೆ ಕುತ್ಕೊಂಡಿರೋದಕ್ಕಿಂತ ಏನಾದರೂ ಮಾಡ್ತಾ ಇರು ಅಂತ ಆ ಥರ ಎನ್ಕರೇಜ್ ಮಾಡುವಂಥ ಬಂಗಾರಿ, ಆ ಥರ ಎಂಕರೇಜ್ ಮಾಡೋರು ಇರಬೇಕು ನಮಗೂ ಕೂಡ ಹೆಣ್ಮಕ್ಳಿಗೆ. ಸೊ ನಮ್ಮ ಹಸ್ಬೆಂಡ್ ಕೂಡ ಅಷ್ಟೇ, ನಮ್ಮ ಅಮ್ಮ ಅವ್ರು ಕೂಡ ಅಷ್ಟೇ. ಇನ್ನು ನಮ್ಮ ಅಪ್ಪ ಅಮ್ಮ ಕಾಲ್ ಮಾಡೋವಾಗ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಕಾಲೇ ಮಾಡ್ತಿರ್ಲಿಲ್ಲ, ನಿಂದೆಲ್ಲ ಫಿನಿಶ್ ಆದಮೇಲೆ ಮಾಡು ಅಂತ. ಸೊ ಆ ಥರ ಅರ್ಥ ಮಾಡಿಕೊಂಡು ಸಪೋರ್ಟ್ ಮಾಡಿದ್ರೆ ಯಾರು ಬೇಕಾದರೂ ಮಾಡ್ಬೋದು. ಇನ್ನು ಎಲ್ಲ ಹೆಣ್ಮಕ್ಳು ಮಾಡಿ ಅಂತ ಹೇಳ್ತೀನಿ, ಬಟ್ ಅವ್ರ ಮನೆ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ಪಾಪ. ಸೊ ಒಬ್ಬೊಬ್ಬರ ಮನೇಲಿ ಎನ್ಕರೇಜ್ ಮಾಡೋದಿಲ್ಲ, ಅವ್ರಿಗೆ ಇಷ್ಟ ಇದ್ರೂ ಕೂಡ ಅವ್ರ ಗಂಡನಿಗೆ ಇಷ್ಟ ಇರಲ್ಲ, ಇಲ್ಲ ಅತ್ತೆ ಮಾವನಿಗೆ ಇಷ್ಟ ಇರಲ್ಲ. ಸೊ ಈ ಥರ ಎಲ್ಲ ಇರುತ್ತೆ. ಆದಷ್ಟು ಅವಕಾಶ ಇರೋರಂತೂ ಮಿಸ್ ಮಾಡ್ಕೋಬೇಡಿ, ಏನಾದರೂ ಒಂದು ಮಾಡೋಕ್ಕೆ ಟ್ರೈ ಮಾಡಿ. ಹಾಯ್ ಮಾಡು ಬಂಗಾರಿ, ಹಾಯ್ ಮಾಡು, ವೆರಿ ಗುಡ್. ಇನ್ನು ಈ ದುಡ್ಡಿಟ್ಕೊಂಡು ಏನು ಮಾಡ್ತೀನಿ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಏನು ಮಾಡಿದೆ ಅಂತ. ನನ್ನ ಪೇಮೆಂಟು ತಗೋ ಬಂಗಾರಿ. ನಮ್ಮ ಬಂಗಾರಿ ಹುಟ್ಟಿದ ಮೇಲೇ ಫಸ್ಟ್ ಪೇಮೆಂಟ್ ಬಂದಿದೆ. ಹಾಯ್ ಕೊಡು ಬಂಗಾರಿ, ಅಮ್ಮಗೆ ಕೊಡು, ಕೊಡು ಬಂಗಾರಿ ಅಮ್ಮಗೆ. Very good, good girl.
ಇನ್ನು ನಮ್ಮ ಪಾಪುಗೂ thanks ಹೇಳಬೇಕು. ಈ ವಿಡಿಯೋನ ದೊಡ್ಡೋಳಾದ್ಮೇಲೆ ನೋಡ್ತಾ ಇರ್ಬೋದು. ನಂಗೆ ಎಷ್ಟು ಸಪೋರ್ಟ್ ಮಾಡ್ತಾಳೆ ಗೊತ್ತಾ ಗಾಯ್ಸ್? ನಾನು ಏನಾದರೂ ಮಾಡೋವಾಗ ಬಂದು ಅಳೋದಾಗಿರ್ಬೋದು, ಆ ಥರ ಏನು ಮಾಡೋದಿಲ್ಲ. ಸೊ ನಾನು ಏನಾದರೂ ಮಾಡೋದಕ್ಕೆ ಅವಳೇ ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಅವಳು ಕೂಡ ಹತ್ಕೊಂಡು ಎತ್ಕೋ ಎತ್ಕೋ ಅಂತ ಹೇಳ್ತಿದ್ರೆ ನಾನು ಕೂಡ ಇಷ್ಟೆಲ್ಲ ಮಾಡೋದಕ್ಕೆ ಚಾನ್ಸೇ ಇರಲಿಲ್ಲ. ಬಟ್ ಅವಳು ತುಂಬ ಪೇಷನ್ಸಿಂದ ಆರಾಮಾಗಿ ಆಡ್ಕೊಂಡಿರ್ತಾಳೆ. ನಂಗೆ ಅವಳು ಕೂಡ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ದೊಡ್ಡೋಳಾದ್ಮೇಲೆ ಈ ವಿಡಿಯೋನ ನೋಡಿದಾಗ ಅವಳಿಗೂ ಕೂಡ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಎಷ್ಟು ಸಪೋರ್ಟ್ ಮಾಡಿದ್ದಾಳೆ ಅಂತ. ಬಂಗಾರಿ, ಹಂಗೆಲ್ಲ ಮಾಡಬಾರ್ದಮ್ಮ. ಕೊಡು ಕೊಡು ಬಂಗಾರಿ. ಸೊ ಓಕೆ ಗಾಯ್ಸ್, ತುಂಬ ಖುಷಿ ಆಗ್ತಿದೆ. ಸೊ ನಿಮ್ಗೆಲ್ಲರಿಗೂ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, thank you so much. Thank you Bangari, thank you. Very good. ಮತ್ತೆ ಮತ್ತೆ <laughs> ಸೊ ಗೈಸ್, ಗೊತ್ತಾಯ್ತಲ್ಲ ನಮ್ಮ ಯೂಟ್ಯೂಬ್ ಸಾಕು ಬಂಗಿರಿ. ನೋಡಿ ಗೈಸ್, ಇದೇ ಥರ ನಾನು ಯಾವತ್ತೂ ಅಂದರೆ ರೆಕಾರ್ಡ್ ಮಾಡ್ತಿರ್ತೀನಲ್ವಾ, ಸೊ ವಾಯ್ಸ್ ಕೊಡೋ ಟೈಮಲ್ಲಿ ಇದೇ ಥರ ಇದು ಮಾಡಿ ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ. ಅಲ್ಲಿ ನೋಡು ಬಂಗಿರಿ, ಅಲ್ಲಿ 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 ನೋಡು ಅಲ್ಲಿ. Hi, hello mummies, hello mummies. ಸಾಕು ಸಾಕು, ಸಾಕು, ಬಾಯ್ ಮಾಡು, ಬಾಯ್ ಮಾಡು. ಹಾ. ತಗೋ ಬಾಲ್. ಸೊ ಗೈಸ್, ಗೊತ್ತಾಯ್ತಲ್ಲ ನಮ್ಮ ಯೂಟ್ಯೂಬಲ್ಲಿ ಎಷ್ಟು ಪೇಮೆಂಟ್ ಬಂದಿದೆ ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅಮೌಂಟ್ನ ಏನು ಮಾಡಿದೆ ಅಂತ ಒಂದು ವಿಡಿಯೋನ ಹಾಕ್ತೀನಿ. ಸೊ ಗೈಸ್, ಬಾಯ್ ಬಾಯ್ ಮಾಡು ಬಂಗಿರಿ, ಬಾಯ್ ಬಾಯ್ ಮಾಡು ಅಲ್ಲಿ ಪಾಪ, ಬಾಯ್. ಅಲ್ಲಿ ನೋಡು ಇಲ್ಲಿ, ಬಾಯ್. ಬಾಲ್ ಬೇಕಾ? ತಗೋ. Okay guys, bye.